ನಮ್ಮ ನಿಮ್ಮ ನೆಚ್ಚಿನ ಧೀಮಂತ ನಾಯಕ, ದೀನದಲಿತರ ಒಂದು ಬಂಧು ಆದಂತ ನಮ್ಮ ಬಸವರಾಜ್ ಮತ್ತಿಮೋಡ ಅಣ್ಣಾಜಿ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಮಾರ್ಗದರ್ಶಕರು ಹಾಗೂ ಹಿರಿಯರು, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಆದಂತ ಶರಣಪ್ಪ ಪಾಟೀಲ್ ಅಷ್ಟಿಗೆ ಅಣ್ಣವರೇ, ಅದೇ ರೀತಿಯಾಗಿ ನಮ್ಮ ವಿಶ್ವನಾಥ್ ಪಾಟೀಲ್ ವೆಂಕಟ ಬೇನೂರು ಹಾಗೂ ಇಲ್ಲಿ ಸಮಸ್ತ ಗ್ರಾಮದಿಂದ ಸಮಸ್ತ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ಬಂದಂತ ಎಲ್ಲ ನನ್ನ ಹಿರಿಯರು ಕಿರಿಯರಿಗೆ ನನ್ನ ಇನ್ನೊಮ್ಮೆ ನಮಸ್ಕಾರಗಳು. ವಿಶೇಷ ಯಾಕಪ್ಪ ಅಂತಂದ್ರ ಇವತ್ತ ನಮ್ಮ ಸತಿ ಸಾವ್ಕಾರದು ಇವತ್ತು ನಲವತ್ನಾಲ್ಕನೇ ಹುಟ್ಟುಹಬ್ಬ. ನಮ್ಮ ಸಮಸ್ತ ವೇದಿಕೆ ಮೇಲೆ ಇದ್ದಂತ ಎಲ್ಲರ ಪರವಾಗಿ ಹಾಗೂ ಎಲ್ಲ ಇಲ್ಲಿ ವೇದಿಕೆ ಮುಂಗ ಮುಂಭಾಗದಲ್ಲಿ ಕೂತಂತ ಎಲ್ಲರ ಪರವಾಗಿ ಅವರಿಗೆ ನಾನು ನಲವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯವನ್ನು ಇನ್ನೊಮ್ಮೆ ನಾನು ಕೋರುತ್ತೇನೆ. ಹಿರಿಯರು ಬಹಳ ಮಂದಿ ಅದಾರ. ಯಾಕಂದ್ರ ವಿಶೇಷ ಏನಪ್ಪಾ ಅಂತಂದ್ರ ಇವತ್ತು ಯಾಕೆ ನಾವು ಸತೀಶ್ ಸಾವ್ಕಾರದ ಬರ್ತಡೇ ನಾವು ಒಂದ್ ಜನ್ಮದಿನ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ? ಯಾಕಂದ್ರೆ ಸಮಸ್ತ ನಮ್ಮ ಚಿಂಚನಸೂರು ಜಡ್ಪಿ ಬತ್ತು ಅಥವಾ ಪೂರ ನಮ್ಮ ಗ್ರಾಮೀಣ ಬತ್ತು ಪ್ರತಿಯೊಬ್ಬರು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ಹಿಡಿದು ಪ್ಲಾನ್ ಇರಲಿಲ್ಲ, ಏನೂ ಇರಲಿಲ್ಲ. ಆದ್ರೂ ಕೂಡ ತರಾತುರಿಯಲ್ಲಿ ನಿನ್ನೆ ರಾತ್ರಿ ಗೋಧಿ ಸಾವ್ಕಾರರು, ನಮ್ಮ ಕೊಟ್ರಗಿ ಸ್ವಾಮಿ, ಅನಿಲ್ ಗುಲ್ಗುಣ, ಸತೀಶ್ ಪೂಜಾರಿ ಅವರು ರಾತ್ರಿ ನಮ್ಗೆ ಒಂಬತ್ತು ಹತ್ತಕ್ಕೆ ಫೋನ್ ಮಾಡಿದ್ರು. ಏನಪ್ಪಾ ಅಂದ್ರೆ ಇಲ್ಲ ನಾಳೆ ನಾವು ಸಾವ್ಕಾರ ಬರ್ಡೇ ಮಾಡಬೇಕು. ಯಾಕಂದ್ರ ನೂರಾರು ಮಂದಿ ಅವ್ರ ಬರ್ಡೇ ಅವರು ಖರ್ಚು ಮಾಡ್ತಾರ, ತಮ್ಮ ಖರ್ಚಲ್ಲಿ ಮಾಡ್ತಾರ, ಏನೇ ಮಾಡ್ತಾರ ಅಂತ ಒಂದು ಸ್ವಭಾವ ಉಳ್ಳಂತ ಇವತ್ತು ನಮ್ಮ ಸತೀಶ್ ಸಾವ್ಕಾರ ಇದ್ದಾರ. ಒಂದೇ ಅಲ್ಲ, ಇವತ್ತು ಯಾವಾಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಅವ್ರು ಈಗಿಲ್ಲ, ಎರಡ್ ಸಾವಿರದ ಎಂಟರದಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮುಗಳಿದ ಆಗ್ಯಾರ. ಆದಾಗನೂ ಕೂಡ ಊರಿಗೆ ಯಾವ ರೀತಿ ಪ್ರಗತಿ ಮಾಡ್ಬೇಕಂತ ಎಲ್ಲರೂ ಮಾಡ್ಯಾರ. ಅದು ಆದ ನಂತರ ವಿಶೇಷ ಏನಪ್ಪಾ ಅಂತಂದ್ರ ಎರಡ್ ಸಾವಿರ ಹದಿನೇಳರದಾಗ ಹದಿನೆಂಟರದಾಗ ನಮ್ದು ಚುನಾವಣೆ ಇತ್ತು. ಅವಾಗನೂ ಸಹಿತ ಅವ್ರ ಹದಿನೇಳರ ನಮ್ಮ ಶಾಸಕರು ಪರಿಚಯ ಆದ್ಮೇಲೆ ಅವ್ರು ಯಾವ ರೀತಿ ಎಲ್ಲಾ ಹಳ್ಳಿ ಹಳ್ಳಿಗೆ ಅವ್ರಿಗೆ.
ವೇದಿಕೆ ಸಣ್ಣದಾಗಿರ್ಬೋದು, ಆದರ ವೇದಿಕೆ ಮೇಲೆ ಕುಂತೋರ್ಗಿಂತಲೂ ಇನ್ನೂ ಇದಕ್ಕಿಂತ ಹಿರಿಯರು ಮುಂಭಾಗದಲ್ಲಿ ಕುಂತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮ ಆಗಮಿಸಲಿಕ್ಕೆ ಇವತ್ತು ವೇದಿಕೆ ಮೇಲಿದ್ದಂತ ನಾವೆಲ್ಲರೂ ಇವತ್ತು ಸತೀಶ್ ಸಾವ್ಕಾರ್ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬಕ್ಕೆ, ಇವತ್ತು ಗೊತ್ತಲ್ಲ ಅವ್ರದ್ದು ನಲವತ್ನಾಲ್ಕನೇ ವಯಸ್ಸು, ನಂದು ನಲವತ್ನಾಲ್ಕೇ ಅದ. ಆದ್ರೆ ನನಗೆ ಈಗ ನಲ್ವತ್ನಾಲ್ಕು ನೀನು ಸೇಮ್ ಅಂದ್ರೆ ಒಂದು ವರ್ಷ ಕಮ್ಮಿ ಹೇಳತ್ತಾರೆ, ಇಲ್ಲಿ ನಲವತ್ಮೂರಲ್ಲಿ ಹತ್ತಾರೆ. ಅದಕ್ಕೆ ಮತ್ತೆ ನಾ ಕನ್ಫರ್ಮ್ ಮಾಡ್ಕೊಂಡು ಕರೆಕ್ಟ್ ಅದನ್ನ ಸುಳ್ಳಲ್ಲ ಅಂತೇಳಿ. ಆದರೆ ಇವತ್ತು ನಲವತ್ನಾಲ್ಕನೇ ಹುಟ್ಟುಹಬ್ಬಕ್ಕೆ ವೇದಿಕೆ ಮೇಲಿದ್ದಂಥ ಎಲ್ಲರೂ ಮತ್ತು ಮುಂಭಾಗದಲ್ಲಿ ಕುಂತ ನಮ್ಮ ಪಕ್ಷದ ಎಲ್ಲ ಹಿರಿಯರಿಂದ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ತಾವು ಎಲ್ಲರೂ ಕೋರ್ಲಕ್ಕೆ ಇವತ್ತು ಆಗಮಿಸಿದಿರಿ. ಇವತ್ತಿನ ದಿನ ಈ ಹುಟ್ಟುಹಬ್ಬ ಅನೇಕ ಹುಟ್ಟುಹಬ್ಬಗಳಲ್ಲಿ ಕೂಡ ನನ್ನ ಹುಟ್ಟುಹಬ್ಬಕ್ಕೂ ಕೂಡ ಅನೇಕ ಜನರು ಇಲ್ಲಿದ್ದಂಥವ್ರು ಎಲ್ಲರೂ ಮುಂಭಾಗದಲ್ಲಿ ವೇದಿಕೆ ಮೇಲಿದ್ದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಯಶಸ್ವಿಯಾಗಿ ಮಾಡ್ಕೊ ಮಾಡಿಕೊಟ್ಟಂತ ತಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಇವತ್ತು ನಾವು ಸತೀಶ್ ಸಾವ್ಕಾರ್ ಅವ್ರ ಬಗ್ಗೆ ಇವತ್ತು ಬಾಬು ವಾಲೆ ಅಣ್ಣವರು, ಅಷ್ಟಿಗೆ ಅಣ್ಣವರು, ಗಂಗಾಗೌಡರು, ಅನೇಕರು ಹಿರಿಯರು ಕೂಡ ಮಾತನಾಡಿದರು. ಇವತ್ತು ನಾವು ಹುಟ್ಟಹಬ್ಬಗಳು ಆಚರಣೆ ಮಾಡ್ಕೊತ ಒಂದು ಖುಷಿಲಿಂದ ಆಚರಣೆ ಮಾಡ್ಕೊತ ಇರ್ತಿದ್ದೆವು. ಆದ್ರೆ ನಮ್ಮ ಆಯುಷ್ನು ಕೂಡ ಒಂದೊಂದು ವರ್ಷ ಕಡಿಮೆ ಆಗೋತ ಹೋಗಿರೋದು ಕೂಡ ನಾವು ದುಃಖದಲ್ಲಿ ದಿನಗಳು ಕಳೀತಕ್ಕಂಥವು. ಈ ಹುಟ್ಟಹಬ್ಬ ಖುಷಿನೂ ಆಚರಣೆ ಮಾಡ್ಕೋಬೇಕು ಮತ್ತು ದುಃಖ ಬರ್ತಕ್ಕಂಥ ದಿನಗಳು ಕೂಡ ದುಃಖನೂ ಕೂಡ ನಮ್ಮ ನಮ್ಮ ಜೊತೆನೇ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ತಿಳ್ಕೊಳ್ಳೇಬೇಕು. ಇವತ್ತು ಕೂಡ ನಾವು ಶಾಸಕರಾಗಬೇಕಾದ್ರೆ ಅನೇಕ ಕೂಡ ನಮ್ಮ ಪಕ್ಷದಲ್ಲಿ ಹಿರಿಯರು ಕೂಡ ತಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಟಿಕೆಟ್ಗೋಸ್ಕರ ಕೆಲವು ಜನ ಓಡಾಡಿರ್ಬೋದು, ಕೆಲವು ಜನ ಕರ್ಕೊಂಡು ಪ್ರಚಾರ ಮಾಡಿರ್ಬೋದು. ಆದರೆ ಟಿಕೆಟ್ ತಂದ ಮೇಲೆ ಬಸವರಾಜ್ ಮತ್ತಿಮೂಡವರು ಯಾರಂತಕ್ಕಂಥ ಒಬ್ಬರು ಕೂಡ ಪರಿಚಯ ಇಲ್ಲದಂತ ಸಮಯದಲ್ಲಿ ಇಲ್ಲಿ ಮುಂಭಾಗದಲ್ಲಿ ಇದ್ದಂಥವ್ರು, ವೇದಿಕೆ ಮೇಲೆ ಇದ್ದಂಥವ್ರು ಬಸವರಾಜ್ ಮತ್ತಿಮೂಡ ಮನಿ ಮಗ ಅಣ್ಣ ತಮ್ಮ ಅಂತ ತಿಳ್ಕೊಂಡು ಹಗಲು ರಾತ್ರಿ ತಾವು ಎಲ್ಲರೂ ದುಡ್ದು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ತಾವು ಎರಡು ಬಾರಿ ನಂಗೆ ಶಾಸಕರು ಮಾಡಿದಂತಂದ್ರೆ ತಾವು ಎಲ್ಲರಿಗೂ ಕೂಡ ತಮ್ಮ ಪಾದ ತೊಳೆದು ನೀರು ಕುಡಿದ್ರು ಕೂಡ ಕಡಿಮೆ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಹೇಳಲೇಬೇಕಾಗ್ತದೆ. ಇವತ್ತು ಕೂಡ ಸತೀಶ್ ಸಾವ್ಕಾರ್ ಅವರು ಕೂಡ ಬಹಳ ಕಮ್ಮಿ ವಯಸ್ಸಿನಲ್ಲಿ ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ರಾಜಕೀಯದಲ್ಲಿ ಮುಂದೊಂದು ಬರೆದಂಥವ್ರು, ನನ್ಕಿಂತ ಮುಂಚೆನೆ ಕೂಡ ರಾಜಕೀಯದಲ್ಲಿ ಇದ್ದಂಥವ್ರು. ಆದರೆ ಇವತ್ತು ಅವ್ರ ಮನಿತನೇ ಕೂಡ ರಾಜಕೀಯ ಮನಿತನ. ಆದ್ರೂ ಇವತ್ತರ ಮನಿತನದಲ್ಲಿ ಯಾವುದು ಇಲ್ಲದಂತ ಸಮಯದಲ್ಲಿ ಗ್ರಾಮೀಣ ಮತಕ್ಷೇತ್ರದ ನಂಗೆ ರಾಜಕೀಯ ಅಂತಕ್ಕಂಥ ತೋರಿಸಿದ ಯಾವ್ದಾದ್ರು ಜನ ಇದ್ರೆ ನಾನು ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಜನರ ಅಂತಕ್ಕಂಥ ಕೂಡ ಇವತ್ತು ನೆನೆಸಲೇಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನಾವು ಅನೇಕ ನನ್ನ ಹುಟ್ಟಹಬ್ಬಗಳು ಕೂಡ ಬಹಳ ಯಶಸ್ವಿಯಾಗಿ ಇಲ್ಲಿ ನಾವು ಎರಡು ಸರ್ತಿ ಮಾಡಿದ್ರು ಶಹಾಬಾದ್ ಮಂಡಲದಲ್ಲಿ ಕೂಡ ಅನ್ನು ಸೌಕರ್ಯ ನೇತೃತ್ವದಲ್ಲಿ ನೀವೇ ಎರಡು ಸತ ಮಾಡಿ ನಾವು ಒಂದ್ಸಲ ಮಾಡ್ತೀವಿ ಅಂತ ಹೇಳಿ ಶಾಬಾದಲ್ಲಿ ಕೂಡ ನನ್ನ ಹುಟ್ಟಹಬ್ಬ ಯಶಸ್ವಿಯಾಗಿ ಕಾರಣೀಭೂತ ಮಾಡಿಕೊಟ್ಟಂತವ್ರು ಅಣ್ಣು ಯೂನಿವರ್ಸಿಟಿ ಸೌಕರ್ಯ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಾವು ಹುಟ್ಟಹಬ್ಬ ಜೊತೆಗಳಲ್ಲಿ ಕೂಡ ಕ್ಷೇತ್ರದ ಜನರ ಕಷ್ಟ ಸುಖಗಳಲ್ಲಿ ಭಾಗವಹಿಸಿ ನಾವು ಹುಟ್ಟುಹಬ್ಬಕ್ಕಿಂತಲೂ ಜನರ ಕಷ್ಟ ಸುಖಗಳ ಭಾಗವಹಿಸಿ ಅವ್ರ ಕೆಲಸಗಳು ಮಾಡ್ಕೊಡ್ತಕ್ಕಂಥದ್ದು ಅತಿ ಖುಷಿ ಪಡ್ತಕ್ಕಂಥ ಜೀವನ ಯಾವ್ದಿದ್ರು ಕಾರ್ಯಕರ್ತರ ಕಷ್ಟದಾಗಿದ್ದಂತಲ್ಲಿ ಅವ್ರು ಕೆಲಸ ಮಾಡ್ಕೊಡ್ತಕ್ಕಂಥದ್ದೇ ನಮ್ಮ ಅತಿ ಖುಷಿ ಕೊಡ್ತಕ್ಕಂಥ ದಿನ ಅಂತ ಕೂಡ ನಾವು ಇವತ್ತು ಅನ್ಕೋಬಹುದು. ಯಾಕಂತಂದ್ರೆ ಇವತ್ತು ಜನರು ಶಾಸಕರು ನಾನು ಆಗಿರ್ಬೋದು, ಆದ್ರೆ ಇಲ್ಲಿ ಹಗಲು ರಾತ್ರಿ ದುಡಿದು ಮಾಡಿದಂತ ಶಾಸಕರು ಯಾರಾದ್ರೂ ಇದ್ರೆ ಅದು ನೀವೇ ಅಂತಕ್ಕಂಥದ್ದು ಕೂಡ ನಾನು ನೆನ್ಪಿಟ್ಕೊಂಡು ಕೆಲಸ ಮಾಡ್ಬೋದು. ಇಡೀ ನನ್ನ ಎರಡು ವರ್ಷ ಎರಡು ಅವಧಿಯಲ್ಲಿ ನನ್ನ ಇಪ್ಪತ್ತು ದಿನ ಯಾವ್ದಾದ್ರು ಕ್ಷೇತ್ರ ಬಿಟ್ಟು ಉಳಿದೀನಂದ್ರೆ ಮೊದಲನೇ ಸಲ ಎರಡು ವರ್ಷದಾಗ, ಇದು ಆರು ವರ್ಷದಾಗ ಇದು ಮೊದಲನೇ ಸಲ ನಮ್ಮ ಮಗಳು ಲಂಡನ್ದಲ್ಲಿ ಇರೋ ನಮ್ದೆಲ್ಲ ಪಿ ಎಗಳಿದ್ದಂಥವ್ರು, ನಮ್ಮ ಅಸಿಸ್ಟೆಂಟ್ಗಳಿದ್ದಂಥವ್ರು ಜನರ ಕೆಲಸಗಳು ಏನೇ ಇದ್ರು ಕೂಡ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಕೂಡ ಹೇಳಿ ನಾನು ಅಲ್ಲಿ ಹೋದಂಥವು. ಆದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ತಮ್ಮೆಲ್ಲರೂ ಕೂಡ ನನ್ಗೆ ಆಶೀರ್ವಾದ ಮಾಡಿರಿ. ಅದೇ ರೀತಿ ಆಶೀರ್ವಾದ ಇವತ್ತು ಸತೀಶ್ ಸೊಡೆ ಸಾವ್ಕಾರ್ ಮೇಲೆ ಕೂಡ ಇರ್ಲಿ ತಮ್ದೆಲ್ಲರದು ಅಂತಕ್ಕಂಥದ್ದು ಕೂಡ ನಾನು ವಿಶೇಷವಾಗಿ ಹೇಳಬೇಕಾಗಿದೆ. ಬಾಬಣ್ಣವ್ರಿಗೆ ನಾವು ಫ್ರೀ ಬಿಟ್ಟಿದ್ದೇವೆ, ಏನ್ ಏನ ನಮಗೇನ್ ಬೇನ್ರಿ ಅವ್ರಿಗೇನ್ ಬೇನ್ರಿ ನಡೀತದ. ಆದ್ರೂ ಕೂಡ ತೀರ್ಮಾನ ಮಾಡ್ತಕ್ಕಂಥ ಜನರು ಇದ್ದಾರೆ. ಜನರ ಜೊತೆ ಕೂಡ ನಾನು ಶಾಸಕರಿದ್ರು ಕೂಡ ತೀರ್ಮಾನ ನಾನಲ್ಲ, ಜನರ ತೀರ್ಮಾನ ಅಂತಕ್ಕಂಥದ್ದು ಕೂಡ ನಾವು ಹೇಳ್ಬೋದು. ಜನರು ಯಾವ್ದಕ್ಕೆ ತೀರ್ಮಾನ ಬದ್ಧವಾಗಿರ್ತಾರೋ ಜನರ ಬದ್ಧಕ್ಕೆ ನಾನು ಕೂಡ ಬದ್ಧವಾಗಿರ್ತೀನಿ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನೊಂದು ಸರ್ತಿ ತಾವೆಲ್ಲರ ಪರವಾಗಿ, ನನ್ನ ಪರವಾಗಿ, ವೇದಿಕೆ ಬಗ್ಗೆ ಇದ್ದವ್ರ ಪರವಾಗಿ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಸತೀಶ್ ಸಾವ್ಕಾರ್ ಅವರಿಗೆ ಆಶೀರ್ವಾದ ಇರ್ಲಿ ಅಂತಕ್ಕಂಥದ್ದು ಕೂಡ ನಾನು ತಮ್ಮೆಲ್ಲರ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಕೂಡ ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಕೂಡ ತಮ್ಮ ಆಶೀರ್ವಾದ ಕೂಡ ನಾನು ಇಲ್ಲಿ ಮುಟ್ಟಿದ್ದೀನಿ ಅಂತಕ್ಕಂಥ ಕೂಡ ಇನ್ನೊಂದು ಸರ್ತಿ ತಮ್ಮೆಲ್ಲರಿಗೆ ಹೇಳಿ.
ಗೋಧಿಸ್ತಕ್ಕಂಥದ್ದು ಕೂಡ ವಿಶೇಷವಾಗಿ ಹೇಳಿ ಇವತ್ತು ಕೂಡ ನಾನು ಕಟ್ ನಾಲ್ಕು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಎಲ್ಲರೂ ಒಂದು ನಾನು ಎರಡು ಮಾತು.
ಬಸವರಾಜ್ ಮತ್ತಿಮೂಡವರೇ ಹಾಗೂ ನಮ್ಮ ಆತ್ಮೀಯ ಸಹೋದರಾದ ಅನು ಇಂಗನ್ಶೆಟ್ಟಿ ಅಣ್ಣವರೇ, ಬಾಬು ಮಮ್ಮ ವಾಲಿಯವರೇ, ಶಿವ ದೋಶೆಟ್ಟಿ ಅವರೇ, ಆರ್ ಎಫ್ ಜಿ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಶಿವಕುಮಾರ್ ಪಾಟೀಲ್ ಜಮಗಾರೆ, ದೀಪಕ್ ಅಣ್ಣವರೇ, ವಿಶ್ವನಾಥ್ ವೆಂಕಟ್ ಬೇಣೂರವರೇ ಹಾಗೂ ಕಾಕೋರಾದಂಥ ಅಸಿಗಿ ಕಾಕೋರೆ, ಮಮ್ಮವರಾದಂಥ ಗಂಗಪ್ಪ ಮಮ್ಮವರೇ, ಎಲ್ಲ ಹಳ್ಳಿಗಳಿಂದ ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರು, ನನ್ನ ಹಿತೈಷಿಯರು, ಹಿರಿಯರು, ಕಿರಿಯರು ಎಲ್ಲರೂ ಬಂದು ನನಗೆ ಆಶೀರ್ವಾದ ಕೊಟ್ಟದಕ್ಕಾಗಿ, ಆಶೀರ್ವಾದ ಮಾಡೋಕ್ಕಾಗಿ ಎಲ್ಲರಿಗೂ ನನ್ನ ಕೈ ಜೋಡಿಸಿ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ದೇನಿದು ಪ್ಲ್ಯಾನ್ ಇರಲಿಲ್ಲ, ಏನಿರಲಿಲ್ಲ. ಗೌದಿ ಸಾವ್ಕಾರು, ಮಂಟಾಳಿ ಸಾವ್ಕಾರು, ಸ್ವಾಮಿ ಸತೀಶ ಬಿಡ್ಲಿಲ್ಲ ಇವರು. ನಾವು ನಿನ್ನೆ ಹೋಗಿದ್ದೇವೆ, ನಿನ್ನ ಬೇರೆ ಕಡೆ ಹೋಗಿದ್ದೆವು, ಬೇರೆ ಊರಿಗೆ ಹೋಗ್ಲಿಕ್ಕ. ಏ ನೀವು ಬಂದಿಲ್ಲ ಅಂದ್ರೆ ನಡೆಯಲ್ಲ ನೋಡು, ಹುಚ್ಚ ಹೇಳೋದಿಲ್ಲ, ಬರ್ಬೇಕ ಬರ್ಬೇಕಿಲ್ಲ, ನಾವು ಹೊಸ ಮಂದಿ ಕಲ್ತ್ ನೀ ಎಲ್ಲಿದ್ದು ಹೇಳೋದು ಬರ್ತೇವೆ ನಾವು, ನಿನ್ನ ಬರ್ಡೇನೆ ಅಲ್ಲೇ ಮಾಡ್ತೇವೆ, ಪೈಲೆ ಇಲ್ಲಿ ಬಾ ಅಂತೇಳಿ ನಿನ್ನ ಅರೇಂಜ್ಮೆಂಟ್ ಮಾಡಿದಕ್ಕಾಗಿ ಗೌದಿ ಸಾವ್ಕಾರ್ ಅವರು, ಮಂಟಾಳಿ ಸಾವ್ಕಾರ್ ಅವರು, ಸತೀಶ್ ಪೂಜಾರಿ ಅವರು, ಸ್ವಾಮಿ, ಅನಿಲ, ಭೀಮಾ, ಅನೂಪ ಇವರಿಗೆಲ್ಲರಿಗೆ ನಾನು ಹೃತ್ಪೂರ್ವವಾದ ಮನಸ್ಸಿನಿಂದ ನಿಮಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಎಲ್ಲರೂ ನಮ್ಮನ್ನ ಹುಟ್ಟಿದ ಹಬ್ಬದ ಬಂದು ನನಗೆ ಆಶೀರ್ವಾದ ಮಾಡ ಮಾಡಿರಿ. ಎಲ್ಲರಿಗೆ ನಿಮಗೂ ಇನ್ನೊಂದ್ಸಲ ಧನ್ಯವಾದ.